ಅಪ್ರಾಪ್ತ ಬಾಲಿಕೆಯ ಗೆಳೆತನ ಮಾಡಿಕೊಂಡು ಆರು ಜನ ಆರೋಪಿಗಳು ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ. ಇದರಲ್ಲಿ ಕಾನೂನು ಸಂಘರ್ಷಕ್ಕೆ ಒಳಗಾದ ಇಬ್ಬರು ಅಪ್ರಾಪ್ತರು ಸೇರಿದಂತೆ ಐವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಗುಲಾಬ್ರಾವ್ ಬೋರ್ಸೆ ಹೇಳಿದರು. ಭಾನುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಂತ್ರಸ್ತೆ ಹಾಗೂ ಆರೋಪಿಗಳು ಮೂಲತಃ ಬೆಳಗಾವಿ ಜಿಲ್ಲೆಯವರಿದ್ದಾರೆ. ಅಪ್ರಾಪ್ತೆಯ ಸ್ನೇಹ ಮಾಡಿಕೊಂಡಿದ್ದ ಓರ್ವ ಆರೋಪಿ ಆಕೆಯನ್ನ ಪುಸಲಾಯಿಸಿ ಕರೆದುಕೊಂಡು ಹೋಗಿ ಆರು ಜನ ಆರೋಪಿಗಳು ಸಾಮೂಹಿಕ ಅತ್ಯಾಚಾರ ನಡೆಸಿದ್ದಾರೆ. ಅತ್ಯಾಚಾರಕ್ಕೆ ಒಳಗಾದ ಹದಿನೈದು ವರ್ಷದ ಮೈನರ್ ಬಾಲಕಿ ಇದ್ದಾರೆ. ಪ್ರಕರಣ ಸಂಬಂಧ ಆರು ಜನ ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ ಎಂದರು. ಅತ್ಯಾಚಾರ ಘಟನೆಯನ್ನ ಆರೋಪಿಗಳು ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ವಿಡಿಯೋ ರೆಕಾರ್ಡ್ ಬ್ಲ್ಯಾಕ್ ಮೇಲ್ ಮಾಡಿ ಜನವರಿಯಲ್ಲಿ ಮತ್ತೆ ಮೂರು ಆರೋಪಿಗಳಿಂದ ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ. ಪ್ರಕರಣ ಸಂಬಂಧ ಈಗಾಗಲೇ ಐದು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಮತ್ತೋರ್ವನ ಬಂಧನಕ್ಕೆ ಶೋಧ ಕಾರ್ಯಾಚರಣೆ ಮಾಡುತ್ತಿದ್ದೇವೆ ಎಂದರು.
Shall I start? ಎಲ್ರಿಗೂ ನಮಸ್ಕಾರ. A P M C yard police ಠಾಣೆಯಲ್ಲಿ ನಿನ್ನೆ ಒಂದು ಪಾಕ್ಸೋ ಕಾಯ್ದೆಯಲ್ಲಿ ಒಂದು ಎಫ್ ಐ ಆರ್ ದಾಖಲು ಮಾಡಲಾಗಿದೆ. ಇದು ವಿಕ್ಟಿಮ್ ಐಡೆಂಟಿಟಿ ನಾವು ರಿವೀಲ್ ಮಾಡಲ್ಲ. ವಿಕ್ಟಿಮ್ ಮತ್ತು ಆರೋಪಿ ಇವರು ಬೆಳಗಾವಿ ಜಿಲ್ಲೆದವರೇ ಇದ್ದಾರೆ. ವಿಕ್ಟಿಮ್ ಒಂದು ಹದಿನೈದು ವರ್ಷದ ಮೈನರ್ ಗರ್ಲ್. ಪರಿ ಆರೋಪಿಗಳಲ್ಲಿ ಕೂಡ there are six accused in the F I R. ಅದರಲ್ಲಿ ಒಬ್ಬ ಪರಿಚಯ ಮಾಡಿಸ್ತಾರೆ, ಫ್ರೆಂಡ್ಶಿಪ್ ಮಾಡಿಸ್ತಾನೆ. ಆ್ಯಂಡ್ ಆ್ಯಂಡ್ then ಅವರು ಆ ಹುಡುಗಿಗೆ ಒಂದು ಐಸೋಲೇಟೆಡ್ ಜಾಗೆಯಲ್ಲಿ ಕರೆ ಮಾಡ್ತಾನೆ. ಅಲ್ಲಿ ಅವರ ಫ್ರೆಂಡ್ಸ್ ಜೊತೆಗೆ ಅವರು ಆ ದುಷ್ಕರ್ಮವನ್ನು ಅಲ್ಲಿ ಮಾಡಿದ್ದಾರೆ. ಈ ಘಟನೆ ಮೊದಲನೇಗಾಗಿ ಡಿಸೆಂಬರ್ ತಿಂಗಳಲ್ಲಿ ಆಗಿತ್ತು. ಆ ಘಟನೆ ಮಾಡುವಾಗ ಅದರಲ್ಲಿ ಒಬ್ಬ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದಾನೆ ಮತ್ತು ಅದರ ಆಧಾರದ ಮೇಲೆ ಅವರಿಗೆ ಆ ವಿಕ್ಟಿಮ್ ಯಾರಿದ್ದಾರೆ ಅವರಿಗೆ ಬ್ಲ್ಯಾಕ್ಮೇಲ್ ಮಾಡಿಕೊಂಡು ಜಾನ್ವರಿಯಲ್ಲಿ ಮತ್ತೆ ಕರೆ ಮಾಡಿದ್ದಾರೆ. ಆವಾಗ ಮೂರು ಮಂದಿ ಅವರ ಜೊತೆಗೆ ದುಷ್ಕರ್ಮವನ್ನು ಮಾಡಿದ್ದಾನೆ ಮಾಡಿದ್ದಾರೆ. ಒಟ್ಟು ಇದರಲ್ಲಿ ಆರು ಆರೋಪಿ ಇದ್ದಾರೆ. ನಿನ್ನೆ ಮಧ್ಯಾಹ್ನ ಈ ಎಫ್ ಐ ಆರ್ ದಾಖಲಾಗಿದೆ ಮತ್ತು ಇಪ್ಪತ್ತ್ನಾಲ್ಕು ಗಂಟೆಯ ಒಳಗಡೆ P I A P M C ಮತ್ತು ಅವರ ತಂಡ ಐದು ಮಂದಿ ಆರೋಪಿಗೆ ಅರೆಸ್ಟ್ ಮಾಡಿದ್ದಾರೆ. ಇನ್ನೊಬ್ಬ ಆರೋಪಿ ಅಬ್ಸ್ಕಾಂಡಿಂಗ್ ಇದ್ದಾನೆ, ಬಟ್ ಬೇಗನೆ ಅವನಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ. ಈ ಆರೋಪಿಗಳಲ್ಲಿ ಇಬ್ಬರು ಆರೋಪಿ ಮೈನರ್ ಇದ್ದಾರೆ ಮತ್ತು ಮೂರು ಆರೋಪಿ ಮೇಜರ್ ಇದ್ದಾರೆ. ಇನ್ನೊಬ್ಬ ಅರೆಸ್ಟ್ ಆದಮೇಲೆ ನಮಗೆ ಅವನ ಆ್ಯಕ್ಚುಯಲ್ ಏಜ್ ಗೊತ್ತಾಗುತ್ತದೆ.
ಈ ಕ್ವಿಕ್ ಕೆಲಸ ಅರೆಸ್ಟ್ ಮಾಡೋದು ನಮ್ಮ P I U S Auti, P S I Santosh, P S I Sardan Gowda, A S I M A Patil, head constable B M Nargund, P C Khadak Khadar Sab, P C Govind, P C Ajit, P C Shridhar, head constable Gaurani, head constable Chinnappa, head constable Shankar ಮತ್ತು ಹೆಡ್ ಕಾನ್ಸ್ಟೇಬಲ್ ಸುರೇಶ್. ಈ ತಂಡ ಹೋಲ್ ನೈಟ್ ಕೆಲಸ ಮಾಡಿಕೊಂಡು ಈ ಆರೋಪಿಗಳನ್ನು ಪತ್ತೆ ಮಾಡಿದ್ದಾರೆ. ಈಗಾಗಲೇ ನಾವು ಫಾರೆನ್ಸಿಕ್ ಟೀಮ್, ಕನ್ವೆನ್ಷನಲ್ ಫಾರೆನ್ಸಿಕ್ಸ್ ಮತ್ತು ಡಿಜಿಟಲ್ ಫಾರೆನ್ಸಿಕ್ಸ್ ಈ ಎರಡೂ ತಂಡವನ್ನು ನಾವು ಸೂಚನೆ ನೀಡಿದ್ದೀವಿ. I P C ಭಾರತೀಯ ನ್ಯಾಯ ಸಂಹಿತಾದು ಸೆಕ್ಷನ್ ಸಿಕ್ಸ್ಟಿ ಫೈವ್ ಮತ್ತು ಸೆಕ್ಷನ್ ಸೆವೆಂಟಿ ಇದರಲ್ಲಿ ಇನ್ವೋಕ್ ಮಾಡಲಾಗಿದೆ ಮತ್ತು ಪಾಕ್ಸೋ ಆಯ್ದೆ ಕಾಯ್ದೆದು ಸೆಕ್ಷನ್ ಫೋರ್, ಸಿಕ್ಸ್, ಏಯ್ಟ್ ಮತ್ತು ಟ್ವೆಲ್ ಇದನ್ನು ಇನ್ವೋಕ್ ಮಾಡಲಾಗಿದೆ. ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಇದರಲ್ಲಿ ಇಪ್ಪತ್ತು ವರ್ಷ ಇದೆ. ಈಗ ಬರೀ ಅರೆಸ್ಟ್ ಮಾಡಿಕೊಂಡು ನಾವು ಇಲ್ಲಿ ನಿಲ್ಲಲ್ಲ. ಈ ಆರೋಪಿಗಳು ಹೆಚ್ಚಿನ ಕಾಲಗಾಗಿ ಇಪ್ಪತ್ತು ವರ್ಷ ಆಗಲಿ, ಅದಕ್ಕಿಂತ ಜಾಸ್ತಿ ಕಾಲ ಆಗಲಿ, ಅವರು they should be in the jail. ಆ ದಿಕ್ಕಿಯಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ forensic team, digital forensic team ಈಗಾಗಲೇ they have been deployed on the task of doing scientific investigation and ಅದರ ಆಧಾರದ ಮೇಲೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿಕೊಂಡು ಇದರದ್ದು ಪ್ರಾಸಿಕ್ಯೂಷನ್ ಕೂಡ ಬೇಗನೆ ಆಗಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ.
ಯಾಕೆ ಡಿಲೇ ಆಗಿದ್ದು ಯಾಕೆ ಸರ್?
That victim ಅವರ ತಾಯಿ ತಂದೆಗೆ ಹೇಳೇ ಇಲ್ಲ.
ಈಗ ಯಾಕೆ
ಈಗ ಯಾವಾಗ ಅದು ಅವರಿಗೆ ಜಾಸ್ತಿ ಕಾಲ್ ಬರೋಕ್ಕೆ ಶುರುವಾಯಿತು, ಅವರು ಎಸ್ ಎಸ್
ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ? ಓ, ಏ ಯಾವುದಕ್ಕೆ ಬ್ಲ್ಯಾಕ್ ಮೇಲ್?
ಅಂದರೆ they are calling her again.
ಹಾಂ ಹಾಂ ದುಡ್ಡಿಗೇನೋ ಡಿಮ್ಯಾಂಡ್ ಮಾಡಿದ್ರು?
ಅದರಲ್ಲಿ ದುಡ್ಡು ಕೇಳಿಲ್ಲ, ಅದು ಜೀವದ ಬೆದರಿಕೆ ಮಾಡಿದ್ದಾರೆ ಕಿ ಬಂದಿಲ್ಲ ಅಂದರೆ ಸಾಯಿಸ್ಬಿಡ್ತೀವಿ ಆ ಥರ.
ಹಾಂ.
ಆ ವಿಡಿಯೋ ರಿಲೀಸ್ ಮಾಡ್ತೀವಿ ಅಂತ ಏನಾರ ಧಮಕಿ ಕೊಟ್ಟಿದ್ರು?
ಹಾಂ, ಅದು ಎಸ್ ಬ್ಲ್ಯಾಕ್ ಮೇಲ್ ಥರ ಮಾಡಿದ್ದಾರೆ ಅವರಿಗೆ.
ವಿಡಿಯೋ ರಿಲೀಸ್ ಮಾಡ್ತೀವಿ ಅಂತ ಹೇಳಿ.
But all five C out of six, five have been arrested. Whole night our team was on the job. They have been secured and ಮುಂದಿನ ಕ್ರಮ ಅವರದು ಮೆಡಿಕಲ್ ಮೆಡಿಕಲ್ ಕೂಡ ಮಾಡಲಾಗಿದೆ. Thankfully she do not have any injuries, doctor ನಮಗೆ ಅದು ಹೇಳಿದ್ದಾರೆ. ಆ್ಯಂಡ್ ಅವರಿಗೆ ನಾವು ನಮ್ಮ ಸೈಕಲಾಜಿಕಲ್ ಕೌನ್ಸಿಲರಿಂದ ಇವತ್ತು ನಾಳೆನಲ್ಲಿ ಒಂದು ಸೈಕಲಾಜಿಕಲ್ ಕೌನ್ಸಿಲಿಂಗ್ ಕೂಡ ನಮ್ಮ ವಿಕ್ಟಿಮ್ಗೆ ಮಾಡ್ತೀವಿ.
ಮೊಬೈಲ್ ಏನಾದರೂ ತೊಗೊಂಡಿದ್ರ?
ಸರ್ ಈಗ
ಎಸ್ ಡಿ ಎಸ್ ಅದು Digital evidence recovery ನಡೀತಾ ಇದೆ ಈಗ.
ವಿಡಿಯೋ ರೆಕಾರ್ಡ್ ಆಗಿತ್ತು. F S L.
ಎಸ್,
ಸರ್ ಈಗ ಎ ಒನ್ ಆರೋಪಿ ಅವ್ರಿಗೆ ಅರೆಸ್ಟ್ ಆಗಿದಾನ ಅಥವಾ ಇಲ್ಲ?
ಹಾಂ,
ಈ ಪ್ರಕರಣದಲ್ಲಿ ಎ ಒನ್ ಆರೋಪಿ ಅರೆಸ್ಟ್ ಆಗಿದಾನ ಅಥವಾ ಇನ್ನೂ ಇಲ್ಲ?
yes, A one A two main main ಇದ್ದಾರೆ, but unfortunately they are minors, they are seventeen year old.
Both are minor.
ಹಾಂ
A one A two ಸರಿ.
A one A two ಇಬ್ಬರು ಮೈನರ.
ಹಾಂ The main repeat offender ಅಂದರೆ ಡಿಸೆಂಬರ್ನಲ್ಲಿ ಆಗಿದ್ದ ರೇಪ್ ಮತ್ತು ಜನ್ವರಿನಲ್ಲಿ ಆಗಿದ್ದ ರೇಪ್ನಲ್ಲಿ ಇಬ್ಬರು ಕಾಮನ್ ಇದ್ದರು.
A one.
They both are minor, they both have been secured along with other three who are major.
ಅದ್ರಾಗ ಇವರು ಮೈನರ್ ಜೊತೆ ಅವ್ರು ಉಳಿದ ಆರು ನಾಲ್ಕು ಜನ ಏನು ಯಾವ ಥರ ಹೆಲ್ಪ್ ಮಾಡಿದೆ ಸರ್?
ಇವನು ಎ ಒನ್ ಕರೆ ಮಾಡಿದ್ದಾರೆ ಅವ್ರ ಫ್ರೆಂಡ್ಸ್ಗೆ and they have done that ದುಷ್ಕರ್ಮ.
ಹ್ಞೂ.
ಇದು ಇನ್ಸಿಡೆಂಟ್ ಬೇರೆ ಬೇರೆ ಕಡೆನೂ ಆಗಿದೆ ಸರ್ ಎರಡು
ಹೌದು, ಡಿಸೆಂಬರ್ ಘಟನೆ ಒಂದು ಜಾಗೆಯಲ್ಲಿ ಆಗಿದೆ, ಇನ್ನೊಂದು ಒಂದು ಜಾಗೆಯಲ್ಲಿ ಆಗಿದೆ.
ಸರ್, ಈಗೇನು ಆಗಿದೆಯವಲ್ಲ, ಆ ಆ ಜಾಗದಲ್ಲಿ ಈ ಹಿಂದೆ ಕೂಡ ಎಂ ಬಿ ಬಿ ಎಸ್ ಸ್ಟೂಡೆಂಟಿಗೆ ಗ್ಯಾಂಗ್ ರೇಪ್ ಕೂಡ ಆಗಿತ್ತು.
ಈ ಹಿಂದೆ ಆಗಿದೆ ಸರ್. ರಾಧಿಕಾ ಒಂದು ಯೂನಿವರ್ಸಿಟಿಯಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿ ಮೇಲೆ ಆ ರೀತಿ ಗ್ಯಾಂಗ್ ರೇಪ್ ಆಗಿತ್ತು. ಅದರಲ್ಲಿ ಜೀವಾವಧಿ ಶಿಕ್ಷೆ ಕನ್ವಿಕ್ಷನ್ ಕೂಡ ಆಗಿದೆ ಅದೇ ಏರಿಯಾದಲ್ಲಿ.
ವಂಡರ್ಫುಲ್.
ಅದೇ.
ಅದೇನು ಒಂದು ಗುಡ್ಡ ಇದೆ ಅಲ್ಲಿ, ಒಂದು ಬೆಟ್ಟ ಇಲ್ಲಿ, ಬಿ ಕೆ ಕಂಗನಾಳಿ ಗುಡ್ಡ ಅಂತೇಳಿ.
ಯಾವ ವರ್ಷ ಅದು?
ಒಂದು ಏಟ್
ಹಾಂ,
sir, G
years back.
okay,
G Radhika ಅಂತೇಳಿ ಡಿ ಸಿ ಪಿ ಎಲ್ one ಇದ್ರು ಸರ್ ಅವಾಗ.
ಹಾಂ ಹಾಂ
ಆ ಟೈಮಲ್ಲಿ ಆಗಿದೆ ನೋಡಿ ಸರ್.
ಇದರಲ್ಲಿ ಕೂಡ will make best of our efforts to for fast trial as well as conviction.
ಇಲ್ಲ ಸರ್, ಅದು ಓಕೆ Sir.
ಹಾಂ,
ಅಂದರೆ ಆ ಏರಿಯಾದಲ್ಲಿ ಅಲ್ಲಿ ಮತ್ತೆ ಬಂದೋಬಸ್ತ್ ಇಲ್ಲ ಸರ್.
ಸ್ವಲ್ಪ ಅದು ಅವಾಗ ಅವಾಗ ಈ ರೀತಿಗಳು ಆಗ್ತಾ ಇರ್ತವೆ.
ಈ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಏನು ಮಾಡ್ತಾರೆ ಸರ್, ಅಥವಾ ಕಪಲ್ಸ್ ಔಟ್ಸ್ ಔಟ್ಸ್ ಔಟ್ಸ್ಕರ್ಟ್ಸ್ ಇದೆ, ಸೀನ್ಸ್ ಇದೆ ಅಂತ ಹೋಗ್ತಾರೆ ಸರ್.
ಎಸ್,
ಅಲ್ಲಿ ಒಂದಿಷ್ಟೆಲ್ಲ ಆ್ಯಕ್ಟಿವಿಟೀಸ್ ಬೇರೆನೇ ಆಗುತ್ತೆ.
ನೋಡ್ತೀವಿ ನಾವು. ಪೆಟ್ರೋಲಿಂಗ್ ಹೆಚ್ಚಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಮತ್ತು ಗುಡ್ಡ ಮೇಲೆ ಹೋಗೋಕ್ಕೆ ಆಗಲ್ಲ. Maybe if will explore drone ಮಾಡ್ಕೊಂಡು, ಡ್ರೋನ್ ಬಳಸ್ಕೊಂಡು can we have one just ಒಂದು ಸರ್ವೆ ಥರ ಆ್ಯಂಡ್ ಈ ಥರ ಯಾರು ಕಂಡು ಬಂದರೆ ಐಸೋಲೇಟೆಡ್
ಇಲ್ಲ ಸರ್, ಅಲ್ಲೊಂದು ಒಂದು ಟೈಪ್.
ಅಂದ್ರೆ ಆ ಗುಡ್ಡದ ಸರೌಂಡಿಂಗ್ ವಿಲೇಜಸ್ ಹುಡುಗರು ಇದಾರಲ್ಲ, ಅವರು ಲಾಸ್ಟ್ ಟೈಮ್ ಆ ಇದರಲ್ಲಿ ಭಾಗಿಯಾಗಿದ್ದರು ಸರ್.
ಪ್ಲೇಸಸ್. ಹಾಂ
ಅಂದ್ರೆ ಅವರಿಬ್ರು ಕಪಲ್ಸ್ ಹೋದಾಗ ಆ ಹುಡುಗಗೆ ಹೊಡೆದು ಮಾಡಿ ಇವರು ಮಾಡಿದ್ರು, ಇದು ಆಗಿತ್ತು ಸರ್.
ಹಾಂ ಈ ಕೇಸ್ನಲ್ಲಿ ಆ ಥರ ಇಲ್ಲ. ಫಸ್ಟ್ ಫ್ರೆಂಡ್ಶಿಪ್ ಮಾಡಿದ್ದಾರೆ, ಆ ಕಾನ್ಫಿಡೆನ್ಸ್ನಲ್ಲಿ ಅವರಿಗೆ ಫುಸ್ಲಾಯಿಸ್ಕೊಂಡು ಒಂದು ಜಾಗೆಯಲ್ಲಿ ಕರ್ಕೊಂಡು ಹೋಗಿದ್ದಾರೆ ಆ್ಯಂಡ್ ಇದು ದುಷ್ಕರ್ಮ ಮಾಡಿದ್ದಾರೆ.
ಮತ್ತೆ ಬೆಳಗಾವಿ ಔಟ್ಸ್ಕರ್ಟ್ ಅಲ್ಲಿ ಲಾಸ್ಟ್ ಟೈಮ್ ಮೊನ್ನೆನೂ ಒಂದು ಟೆನ್ ಡೇಸ್ ಬ್ಯಾಕ್ ಮತ್ ಒಂದು ರೇಪ್ ಕೇಸ್ ನಮ್ಮ ರೂರಲ್ ಲಿಮಿಟ್ಸ್ ಅಲ್ಲಿ ಆಗಿತ್ತು ಸರ್. ಅದು ಅದು ಸೇಮ್ ಸರ್, ಮೈನರೇ.
Okay,
ಅದರಲ್ಲೂ ಆರು ಜನ ಅರೆಸ್ಟ್ ಆಗಿದ್ದಾರೆ. ಬಟ್ ಅದು ಸೇಮ್ ಹಿಂಗೆ ಔಟ್ಸ್ಕರ್ಟ್ ನಲ್ಲೇ ಕರ್ಕೊಂಡು ಹೋಗಿ ಯಾವುದೋ ಒಂದು ರೆಸಾರ್ಟು ಈ ರೀತಿ
ರೆಸಾರ್ಟ್ನಲ್ಲಿ ರೆಸಾರ್ಟ್ ಇದೆ.
yes
ಆಗ್ತಾ ಇದಾವೆ ಸರ್ ಬೆಳಗಾವಿ ಸರೌಂಡಿಂಗ್ ಅಲ್ಲಿ.
yes will will increase the patrolling in such areas, isolated areas, and will also explore drone ಬಳಸಲಿಕ್ಕೆ ಆಗುತ್ತಾ ಆಗಲ್ಲ ಅಂತ.
S.
That will be our priority.
S.
ಐವರು ಆರೋಪಿಗಳ ಪೈಕಿ ಇಬ್ಬರು ಆರೋಪಿಗಳು ಮೈನರ್ ಇದ್ದಾರೆ. ಎ ಒನ್, ಎ ಟು ಪ್ರಮುಖ ಆರೋಪಿಗಳಿಂದ ಕೃತ್ಯ ಆಗಿದೆ. ಬೇರೆ ಬೇರೆ ಕಡೆ ಅತ್ಯಾಚಾರ ಮಾಡಲಾಗಿದೆ. ಈ ಕುರಿತು ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆಯಡಿ ಎಫ್ಐಆರ್ ದಾಖಲಾಗಿದೆ ಎಂದರು. Vinod Kolkar, K M M news, Belagavi.